ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥಾಃ. ಶ್ರೀಗುರುಭ್ಯೋ ನಮಃ. ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೇ ನಿರ್ಮಮೋ ಯಾತೆ ಪರಂ ಯತಿ ಸೋಚ್ಯುತಃ. ಶ್ರೀಗುರುಭ್ಯೋ ನಮಃ. ಧರ್ಮೇಣೇಜ್ಯ ಸಾಧನಾನಿ ಅಂತ ಆಚಾರ್ಯರ ಮಾತು ಸದಾಚಾರ ಸ್ಮೃತಿಯಲ್ಲಿ. ಧರ್ಮ ಮಾರ್ಗದಿಂದ ದೇವರ ಪೂಜೆಗೆ ಬೇಕಾದಂಥ ಪದಾರ್ಥಗಳನ್ನು ಸಂಗ್ರಹ ಮಾಡಬೇಕು ಅಂತ ಹೇಳಿದರು. ಇದಕ್ಕೆ ನಾರದರ ಮಾತುಗಳನ್ನೆಲ್ಲ ವ್ಯಾಖ್ಯಾನಗಳು ಸಂಗ್ರಹ ಮಾಡಿಕೊಡ್ತಾರೆ. ಧರ್ಮಮೂಲ ಕ್ರಿಯಾ ಸರ್ವ ಯತ್ನ ತಸ್ಯ ಆರ್ಜನೆ ಮತಃ ರಕ್ಷಣಂ ವರ್ಧನಂ ಭೋಗ ಇತಿ ತತ್ರ ವಿಧಿಕ್ರಮಾತ್. ಮೂರು ನಮಗೆ ಧರ್ಮಮೂಲದಿಂದ ಸಂಪಾದನೆ ಮಾಡಿದ್ದೇವೆ ಹಣವನ್ನು, ಅದಕ್ಕೆ ಮೂರು ಮಾರ್ಗದಲ್ಲಿ ಖರ್ಚು ಮಾಡಬೇಕು ಅಂತ. ಹೇಗೆ? ರಕ್ಷಣಂ ವರ್ಧನಂ ಭೋಗ, ಒಂದು ರಕ್ಷಣೆ ಮಾಡುವಂಥದ್ದು, ಇನ್ನು ಅದನ್ನು ಬೆಳೆಸುವಂಥದ್ದು, ಮತ್ತು ಭೋಗ ಮಾಡುವಂಥದ್ದು, ಈ ಮೂರು ಅಂತ ನಾರದರು ಹೇಳಿದ್ದಕ್ಕೆ ಇದು ಭಾರತದಲ್ಲಿ ಬರುವಂಥದ್ದು. ಧರ್ಮೇಣರ್ಥ ಸಮಾಹಾರ್ಯೋ ಧರ್ಮಲಬ್ಧ ಶ್ರೀಸಾಧನ. ಧರ್ಮದಿಂದ ನಾವು ಹಣವನ್ನು ಸಂಪಾದನೆ ಮಾಡಿದ್ದೇವೆ. ಮಾಡಿ ಸಂಪಾದನೆ ಹೇಗಂದ್ರೆ ಕರ್ತವ್ಯಂ ಧರ್ಮಪರಂ ಮಾನವೇನ ಪ್ರಯತ್ನತಃ ಏಕೇನಾಂಶೇನ ಧರ್ಮಸ್ತು. ಒಂದು ಅಂಶ, ಮೂರು ಭಾಗವನ್ನು ಮಾಡಿ ನಾವು ಸಂಪಾದನೆ ಮಾಡಿ ಸಂಪತ್ತಿನಿಂದ ಒಂದು ಅಂಶದಿಂದ ಧರ್ಮವನ್ನು ಮಾಡಿ ಧರ್ಮಸ್ತು ಕರ್ತವ್ಯ ಭೂತಿ ಮಿಚ್ಚತ. ನಮಗೆ ಯಾವ ವೈಕುಂಠ ಲೋಕ ಮೊದಲಾದರ ಆ ಆಸೆ ಇದ್ದರೆ, ಸಂಪತ್ತು ಬೇಕು, ದೇವರ ಅನುಗ್ರಹ ಸಂಪತ್ತು ಬೇಕು ಅಂತಾದರೆ ಒಂದು ಅಂಶದಿಂದ ಧರ್ಮವನ್ನು ಆಚರಣೆ ಮಾಡಬೇಕು. ಏಕೇನಾಂಶೇನ ಕಾಮಸ್ತು, ಮತ್ತೊಂದು ಅಂಶದಿಂದ ನಮಗೆ ಬೇಕಾದದ್ದನ್ನು, ಏನು ಮನೆ ಜವಾಬ್ದಾರಿ ಮೊದಲಾದ ನಮ್ಮ ಕಾಮನೆಗಳಿರ್ತದೆ, ಇದನ್ನು ಪೂರೈಸಿಕೊಳ್ಳಬೇಕು. ಏಕೇನಾರ್ಥ ವಿವರ್ಧೆಯೇ, ಮತ್ತೊಂದು ಅಂಶದಿಂದ ಮತ್ತೆ ವೃದ್ಧಿ ಆಗಬೇಕು. ಆ ಧನ ಖರ್ಚು ಮಾಡಿದ್ವಿ, ಖಾಲಿಯಾಯಿತು, ಈ ಚಿಂತೆ ಒಳಗಾಗದಂತೆ ವೃದ್ಧಿ ಆಗುವ ಬಗೆಯನ್ನು ನೋಡಿಕೊಳ್ಬೇಕು ಅಂತ ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಮತ್ತೆ ಹೇಳುವಾಗ ಸಾಲಿಗ್ರಾಮ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸಿಕೊಟ್ರು. ಅದು ಹೇಳುವಾಗ ಹೇಳುತ್ತಾರೆ, ಯಸ್ತು ವಿಷ್ಣು ಪರೋ ನಿತ್ಯಂ ದೃಢಭಕ್ತಿ ಜಿತೇಂದ್ರಿಯ ಸ್ವಗೃಹೇಪಿ ವಸನ್ಯಾತಿ ತದ್ವಿಷ್ಣು ಪರಮಂ ಪದಂ. ಯಾರಿಗೆ ವಿಶೇಷವಾಗಿ ಇದು ಕೃಷ್ಣಾಮೃತ ಮಹಾರ್ಣವದಲ್ಲಿ ಶ್ರೀ ಆಚಾರ್ಯರು ಕೊಡುವಂತಹ ಮಾತಿದು. ವಿಷ್ಣು ಪರಃ, ನಿತ್ಯದಲ್ಲೂ ಕೂಡ ದೇವರಲ್ಲಿ ಭಕ್ತಿಯುಳ್ಳವನಾಗಿ ಮನೆಯಲ್ಲಿ ವಾಸ ಮಾಡ್ತಾ ಇದ್ದರೂ ಸಾಕು, ಯಾವುದೇ ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಹೋಗಬೇಕು, ಆ ರೀತಿ ನಾನು ಯಾತ್ರೆ ಮಾಡಬೇಕು, ಮತ್ತೊಂದು ಯಾವುದು ಬೇಕಾಗಿಲ್ಲ. ಸ್ವಗೃಹೇಪಿ ವಸನ್ಯಾತಿ ತದ್ವಿಷ್ಣು ಪರಂ, ಮೋಕ್ಷವನ್ನು ಹೊಂದುತ್ತಾನೆ ಎಂಬ ಪ್ರಮಾಣವನ್ನು ಶ್ರೀಮದಾಚಾರ್ಯ ತಿಳಿಸಿಕೊಡ್ತಾರೆ. ಮತ್ತೆ ಸಾಲಗ್ರಾಮ ಶಿಲಾವಾಪಿ ಚಕ್ರಾಂಕಂ ಯತ್ರ ತಿಷ್ಠತಿ ಯೋಜನಾನಾಂ ತಥಾ ತ್ರೀಣಿ ಮಮ ಕ್ಷೇತ್ರಂ ವಸುಂಧರೆ. ಆ ದೇವರ ಮಾತು, ಸಾಲಿಗ್ರಾಮ ಎಲ್ಲಿದೆ, ಚಕ್ರಾಂಕೆ ದ್ವಾರಕಾ ಶಿಲಾ ಅಂತ ಏನು ಚಕ್ರಾಣಿಕೆ, ಇದರ ಜೊತೆಗಿರುವ ಈ ಸಾಲಿಗ್ರಾಮ ಏನಿದೆ, ಈ ಇರುವಂಥ ಜಾಗದಿಂದ ಮೂರು ಯೋಜನಾನ ತಥಾ ತ್ರೀಣಿ. ಒಂದು ಯೋಜನ ಅಂದರೆ 2 ಮೈಲು, 12 ಮೈಲು ಅಂತ ಬೇರೆ ಬೇರೆ ಪ್ರಮಾಣವನ್ನು ಹೇಳ್ತಾರೆ. ಇಷ್ಟು ಕ್ಷೇತ್ರ ಕೂಡ ನನ್ನ ಕ್ಷೇತ್ರ ಅಂತ ದೇವರ ಮಾತು. ಒಂದು ಸಾಲಿಗ್ರಾಮ ಇದ್ದ ಜಾಗದಿಂದ 12 ಕಿಲೋಮೀಟರ್ ವ್ಯಾಪ್ತಿ ಕೂಡ ನನ್ನ ಕ್ಷೇತ್ರ ಆಗ್ತದೆ ಅಂತ ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಆಮೇಲೆ ಸಾಲಗ್ರಾಮೋದ್ಭವಂ ದೇವಂ ಶೈಲಚಕ್ರಾಂಕ ಮಂಡಿತಂ ಯತ್ರ ಅಭಿಶೀತ ತತ್ರ ವಾರಣಸ್ಯ ಶತಾಧಿಕಂ. ಎಲ್ಲಿ ಸಾಲಗ್ರಾಮ ಶಿಲದಿಂದ ಉಂಟಾದಂತಹ ದೇವರ ಪ್ರತಿಮೆ, ಸಾಲ ಉದ್ಭವವಾದಷ್ಟು ದೇವರ ಪ್ರತಿಮೆ, ಇದಕ್ಕೆ ಅಭಿಷೇಕ ನಡೀತದೋ ಇದು ಕಾಶಿಗಿಂತ 100 ಪಟ್ಟು ಅಧಿಕ ಅನ್ನೋದನ್ನು ವಿಷಯ ತಿಳಿಸಿಕೊಡ್ತಾರೆ. ಯಥಾ ಗಂಗೋದಕಂ ತ್ಯಕ್ತ್ವ ಪಿಬೇತ್ ಕೂಪೋದಕಂ ನರಃ ತಥಾ ಹರಿಂ ಪರಿತ್ಯಜ್ಯ ಚಾನ್ಯದೇವ ಉಪಾಸತೆ. ಒಬ್ಬ ದೇವರನ್ನ ಬಿಟ್ಟು ಅನ್ಯ ದೇವರನ್ನು ಉಪಾಸನೆ ಮಾಡ್ತಾರೆ ಅಂದರೆ ಅವನ ಬಗೆ ಹೇಗೆ ಅಂದರೆ, ಗಂಗಾ ತೀರದಲ್ಲಿದ್ದಾನೆ, ಆದರೆ ಗಂಗೆಯ ನೀರನ್ನು ಕುಡಿಯುವುದಿಲ್ಲ, ಮತ್ತೆ ಬಾವಿ ನೀರನ್ನೇ ಕುಡಿಯುವಂತಹ ಯಾರು ಮಾಡ್ತಾರೋ ಆ ರೀತಿ ಆಗ್ತದೆ. ಅಂದರೆ ಎಲ್ಲ ಕೊಡುವಂತಹ ದೇವರ ಎದುರಿದ್ದಾಗ ಇನ್ಯಾವುದು ದೇವರನ್ನು ಉಪಾಸನೆ ಮಾಡಿದರೆ ಹೀಗಾಗ್ತದೆ ಎಂಬುದನ್ನು ಶಾಸ್ತ್ರ ಪ್ರಮಾಣಗಳು ತಿಳಿಸಿಕೊಡ್ತವೆ. ಮತ್ತೆ ಸ್ನಾನವನ್ನ 2 ಬಾರಿ ಮಾಡಬೇಕು ಅಂತ ವಿಧಿ ಹೇಳ್ತಾರೆ. ವನಸ್ಥಾನ ಯತೀನಾಂಚ ತ್ರಿವಾರಂ ಪರಿಕೀರ್ತಿತಂ. ವಾನಪ್ರಸ್ಥಾಶ್ರಮದಲ್ಲಿರುವವರು ಯತಿಗಳಿಗೆ 3 ಸ್ನಾನ ಮಾಡಬೇಕು ಅಂತ ವಿಧಿ ಇದೆ. ತ್ರಿವಾರಮಪಿ ಕುರ್ವೀತ ನೈಷ್ಠಿಕ ಬ್ರಹ್ಮಚಾರ್ಯಪಿ, ನೈಷ್ಠಿಕ ಬ್ರಹ್ಮಚರ್ಯದಲ್ಲಿರುವವರು ಕೂಡ 3 ಸ್ನಾನವನ್ನು ಮಾಡಬೇಕು ಅಂತ ವಿಧವಿದೆ. ಅನ್ಯೇ ದ್ವಿವಾರಂ ಕುರ್ವೀತ ತ್ರಿವಾರಮಪಿ ಚೇಚ್ಛಯ, ಇನ್ನು ಉಳಿದವರು 2 ಸ್ನಾನವನ್ನಾದರೂ ಮಾಡಬೇಕು. ತ್ರಿವಾರಮಪಿ ಅಥವಾ 3 ಸಲ ಮಾಡ್ತೀನಿ ನಿಮ್ಗೆ ಇಷ್ಟೇ, ಇಚ್ಛೆಯ ಮೂರನೇ ಸ್ನಾನ ಅದು ಇಚ್ಛೆ ಅಂತ. ಪ್ರಾತರೇಕಂ ಚ ಮಧ್ಯಾಹ್ನೆ ದ್ವಿತೀಯ ಪರಿಕೀರ್ತಿತಂ. ಪ್ರಾತಃ ಏಕಂ, ಬೆಳಿಗ್ಗೆ ಒಂದು ಸ್ನಾನ, ಮಧ್ಯಾಹ್ನ, ಇದು ಮಧ್ಯಾಹ್ನ ಪೂಜೆಯ ಚಿಂತನೆ ಇರುವಂಥದ್ದು. ನಮ್ಮ ಲೌಕಿಕದಲ್ಲಿ ನಾವು ವಿಮುಖರಾಗಿರುವ ಕಾರಣ ಪ್ರಾತದಲ್ಲಿ ಅನುಷ್ಠಾನ ಯಾಕೆ ಬೆಳಿಗ್ಗೆ ಹೂ ಬಿಡಿಸ್ಲಿಕ್ಕಾಗಲಿ, ಸೂರ್ಯೋದಯ ಪೂರ್ವದಲ್ಲಿ ಮಾಡೋದ್ರಿಂದ ಬೆಳಿಗ್ಗೆ ಹೂ ಬಿಡಿಸುವುದು, ತುಳಸಿ ಬಿಡಿಸುವುದೆಲ್ಲ ಕಷ್ಟವಾದ ಕಾರಣ ಬೆಳಿಗ್ಗೆ ಪ್ರಾತಃ ಆಹ್ನಿಕವನ್ನು ಮುಗಿಸಿಕೊಂಡು ಮತ್ತೆ ಈ ಎಲ್ಲ ತುಳಸಿ ಪುಷ್ಪಗಳನ್ನೆಲ್ಲ ಸಂಗ್ರಹಿಸಿ ಮತ್ತೆ ಸ್ನಾನವನ್ನು ಮಾಡಿ ದೇವರ ಪೂಜೆ ಮಾಡಬೇಕು ಅಂತ ವಿಧಿ. ನಾವು ಶ್ರೀಮದ್ ಆಚಾರ್ಯ ಚರಿತ್ರೆಯಲ್ಲಿ ಕೂಡ ಇದನ್ನೇ ನೋಡುವಂಥದ್ದು, ಹೀಗೆ ಇದೆ ಅಂತ. ಮತ್ತೆ ಬೆಳಿಗ್ಗೆ ಒಂದು ಸ್ನಾನ ಮಾಡಿದ್ವಿ ಮೃತ್ತಿಗೆ ಹಾಕೊಂಡು, ಅಂದರೆ ಎರಡನೇ ಸ್ನಾನ ಮಾಡುವುದಾದರೆ ಉಭಯೈರಪಿ ಚ ಸ್ನಾನಂ ಮಂತ್ರಯೇ ಮೃದ್ಗ್ರಹಣಾದಿಭಿ, ಮೃತ್ತಿಕಾ ಲೇಪನವನ್ನು ಮಾಡಿಕೊಂಡೇ 2 ಸ್ನಾನವನ್ನು ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ. ಇದೆಲ್ಲ ನಮ್ಮ ವಿಶೇಷ ಶುದ್ಧಿಗೆ ಕಾರಣ ಆಗ್ತದೆ ಅಂತ.
ಇನ್ನು ಜಪ ಪೂಜೆ ಇದಕ್ಕೆ ಒಂದು ಸಮ್ಮಾರ್ಜನಂ, ಶುದ್ಧ ಮಾಡಿಕೊಳ್ಳುವಂಥದ್ದು, ದೇವರ ಕೋಣೆ ಶುದ್ಧಿ, ರಂಗವಲ್ಯ ಅಲಂಕಾರ, ಧ್ವಜ ಕೇತನ ತೋರಣ, ಇದು ಧ್ವಜ ಕೇತನ ತೋರಣಗಳನ್ನು ಬರೀಬೇಕಂತೆ ರಂಗವಲ್ಲಿಯಲ್ಲಿ. ನಮ್ಮಲ್ಲಿ ಅಷ್ಟು ಕ್ರಮ ಬಂದಿಲ್ಲ ಇದು ಎಲ್ಲ. ಇದೆಲ್ಲ ಘಟ್ಟದ ಮೇಲಿನ ಏನು ಕೃಷ್ಣ ಮಠದಲ್ಲೆಲ್ಲ ಬರೆಯೋದು ನೋಡ್ತೇವಲ್ಲ, ಅವರು ಬಂದರೆ ಇದೆಲ್ಲ ಅವರಿಗೆ ಸಂತೋಷ ಇದು ದೇವರ ಪೂಜೆಗಿದ್ದಂತ. ನಮ್ಮಲ್ಲಿ ಅಷ್ಟಾಗಿ ಬಂದಿಲ್ಲ. ವಿತಾನೈಹಿ ಇಕ್ಷು ಕದಲಿ ಪೂರ್ಣ ಕುಂಭ ಅಂಕುರಾದಿಭಿ, ಅದು ಪತಾಕೆ, ಒಂದು ಧ್ವಜ ಇದನ್ನೆಲ್ಲ ಬಿಡಿಸ್ಬೇಕಂತೆ. ಇಕ್ಷು ಅಂದರೆ ಕಪ್ಪು, ಕದಲಿ ತೆಂಗು, ಆ ತೆಂಗಿನ ವೃಕ್ಷ, ಕಲ್ಪವೃಕ್ಷ ಇದೆಲ್ಲ, ಪೂರ್ಣ ಕುಂಭ ಇವುಗಳಲ್ಲಿ ಚಿತ್ರ ಬರೆದು ಅಲಂಕೃತವಾಗಿ ಗೀತ ನೃತ್ಯೇಶ ಪುರಾಣ ಪಠನಾದಿಭಿ ಶೋಭಮಾನ ಮಹಾಪುಣ್ಯ ವರ್ಧಮಾನ ಮನೋಹರಂ, ಹೀಗೆಲ್ಲ ಅಲಂಕಾರವನ್ನು ಮಾಡಿ ದೇವರ ಪೂಜೆಯನ್ನು ಮಾಡಬೇಕು ಅಂತ. ಮಾಡುವ ಮೊದಲು ವೇದಿಕಾಯ ಅಧಶ್ಚಿಷ್ಟೇತ್ ದೇವಸ್ಯ ಅಭಿಮುಖೋರ್ಚಕ, ದೇವರ ಪೂಜೆ ಮಾಡುವಾಗ ದೇವರ ಪೀಠಕ್ಕಿಂತ ಕೆಳಗೆ ನಮ್ಮ ಆಸನ ಇರಬೇಕಂತೆ. ಇಲ್ಲ ನಾವು ಎತ್ತರ ಕೂತ್ಕೊಂಡು ದೇವರ ಪೂಜೆ ಮಾಡಿ ದೇವರ ಸ್ಥಾನ ಕೆಳಗೆ ಮಾಡಿಕೊಂಡು ಇಲ್ಲ, ನಮಗಿಂತ ನಮ್ಮ ಸ್ಥಾನಕ್ಕಿಂತ ದೇವರ ಸ್ಥಾನ ಎತ್ತರ ಇರಬೇಕು. ಕೃತಾಂಜಲಿ ಪುಟೋ ಭೂತ್ವ ವಿನಯ ನರಕಂದರಃ ಮಾನಸಾನ್ ವಾಚಿಕಾನ್ ದೋಷಾನ್ ಕಾಯಿಕಾನಪಿ ಸರ್ವದ ವೈಷ್ಣವ ದ್ವೇಷ ಹೇತುಮೆ ಭಸ್ಮಸಾತ್ ಗುರುಮಾದ ಪ್ರಾರ್ಥನೆ. ತ್ರಿಕರಣದಿಂದಲೂ ಕೂಡ ವಿಷ್ಣು ದ್ವೇಷ ಅಂದರೆ ವಿಷ್ಣು ಭಕ್ತರ ದ್ವೇಷವಾಗುವಂಥ ಯಾವುದು ಕೂಡ ನನ್ನಿಂದ ಆಗಬಾರದು ಪ್ರಾರ್ಥನೆ ಮಾಡಿಕೊಂಡು ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಪ್ರವೇಶ ಮಾಡುವಾಗ ದೇವರ ದ್ವಾರಪಾಲಕರು, ನಮಗೆ ವೈಕುಂಠ, ಅಲ್ಲಿ ವೈಕುಂಠ ಮಂದಿರ, ಜಯ ವಿಜಯರು ದ್ವಾರಪಾಲಕರು. ಹಾಗಾಗಿ 8 ದಿಕ್ಕಲ್ಲಿರುವಂತಹ ದ್ವಾರಪಾಲಕರನ್ನು ಕೂಡ ನಮನ ಮಾಡಬೇಕು ಅಂತ ಹೇಳ್ತಾರೆ. ಅವರಿಗೆ ನಮಿಸಿ ಏನು ಅಂದರೆ ಅವರ ಅನುಗ್ರಹದಿಂದ ಪ್ರವೇಶ. ಸನಕಾದಿ ಮುನಿಗಳಿಗೆ ಅವರು ಸಹಜವಾಗಿ ಅಮುಕ್ತ ವೈಕುಂಠದಲ್ಲಿದ್ದ ಜಯ ವಿಜಯರ ತಡೆ ಹಾಕಿದ್ರು. ಹಾಗಾಗಿ ಮತ್ತೆ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಈ 3 ಜನ್ಮ ಬಂತವರಿಗೆ ಅಂತ ಕೇಳ್ತೇವೆ. ಒಟ್ಟಿನಲ್ಲಿ ದ್ವಾರಪಾಲಕರ ಅನುಮತಿ ಮಾತ್ರ ಒಳಗೆ ಹೋಗಲಿಕ್ಕೆ ಅವಕಾಶ ಇರುವಂಥದ್ದು. ಹಾಗಾಗಿ ಈ ದ್ವಾರಪಾಲಕರನ್ನ ನಮಿಸಿಕೊಂಡು ಕವಾಟ ಉದ್ಘಾಟ್ಯ ತಾಳತ್ರಯಂ ಕೃತ್ವ 3 ಬಾರಿ ಚಪ್ಪಾಳೆ ಹೊಡಿಬೇಕಂತ ಅದು ಕ್ರಮ ಹೇಳ್ತಾರೆ. ತದ್ ಅನುಜ್ಞಾಮವಾಪ್ಯಾಥ ಕೃತ್ವಾ ತಾಳತ್ರಯಂ ದ್ವಿಜ, 3 ಬಾರಿ ಚಪ್ಪಾಳೆ ಹೊಡಿಬೇಕು. ಏಕತಾಡೇನ ಮರಣಂ, ಒಂದೇ ಹೊಡೆದ್ರೆ ಮರಣ, ದ್ವಿತಾಡಂ ವ್ಯಾಧಿ ಸಂಭವ, 2 ಹೊಡೆದ್ರೆ ರೋಗ ಬರಬಹುದಂತೆ. ಆ ತ್ರಿತಾಡೆ ಸುಖಮಾಪ್ನೋತಿ, ಸುಖ ಬರ್ತದೆ 3 ಬಾರಿ ಹೊಡೆದರೆ. ತಾಡತ್ರಯಂ ಉದಾಹೃತಂ. ಹಾಗಾಗಿ ದಕ್ಷಿಣ ವಾಮಹಸ್ತೇನ ಒಟ್ಟಿಗೆ ಹೊಡೆದಲ್ಲ, 1 2 3.
ಶಾಲೆಯಲ್ಲಿ 1 2 3 1 2 3 ಹೀಗಲ್ಲ, ಹೊಡೆಯುವ ಕ್ರಮ ಹೀಗೆ, ತಾಳತ್ರಯ ಉದಾಹರಣೆ ಹೀಗೆ ಅದು ಕ್ರಮ ಹೇಳಿದ್ದಾರೆ. ದಕ್ಷಿಣಾತ್ ವಾಮಹಸ್ತೇನ, ದಕ್ಷಿಣಾತ್ ವಾಮಹಸ್ತೇನ ದಕ್ಷಿಣಂ, ಪುನಃ ದಕ್ಷಿಣತೋ ವಾಮೆ ತಾಳತ್ರಯ ಉದಾಹೃತಂ. ಈ ರೀತಿಯಾಗಿ ತಾಳವನ್ನು ಮಾಡಿಕೊಂಡು ದೇವರನ್ನು ಎಳೆಸುವಾಗ ಇನ್ನು ನಗಾರಿ ಆ ಶಂಖಾನಾದಗಳನ್ನು ಮಾಡಿಯೇ ಒಳ ಪ್ರವೇಶ ಮಾಡಬೇಕು. ದೇವರನ್ನು ಏಳಿಸುವ ಆ ಒಂದು ವೈಭವ ಅಂತೆಲ್ಲ ಹೇಳ್ತಾರೆ. ಶಂಖಾನಾದ ಮಾಡಲಿಲ್ಲ ನೀವು, ಮುಂದಿನ ಜನ್ಮ ಕಿವುಡಾಗ್ತದೆ, ಮತ್ತೊಂದು ಮತ್ತೊಂದು ಭಯ ಹೊರಿಸಿ ಬಿಡ್ತದೆ ಎಲ್ಲವೂ ಕೂಡ. ಆದರೆ ಆ ದೇವರ ವೈಭವ ಅಂತ ಆಲೋಚನೆ ಮುಂದೆ ಸಂತೋಷ ಆಗ್ತದೆ, ದೇವರ ಇಂಥ ವೈಭವ ಇಂಥ ವೈಭವ ಅಂತ ಇದೆಲ್ಲ ವಿಶೇಷವಾಗಿ ಹೇಳ್ತಾರೆ. ಮತ್ತೆ ಕವಾಟದ್ವಯ ಮುನ್ನೀಲ್ಯ ವಿಷಯ ದಕ್ಷಿಣಾಂಗಪೂರ್ವಕಂ, ದೇವರ ಕೋಣೆ ಪ್ರವೇಶ ಮಾಡುವಾಗ ಬಲಗಾಲನ್ನಿಟ್ಟು ಒಳಗೆ ಹೋಗಬೇಕು, ಇದೆಲ್ಲ ವಿಧಿ. ನಿರೀಕ್ಷ್ಯ ಪುಷ್ಪಕ್ಷೇಪೇಣ ಪಾಣಿಭ್ಯಾಂ ತತ್ರೈವ ಚ ದಿವ್ಯಂತರೀಕ್ಷ ಭೂಮಿಷ್ಠ ಜಿಗ್ನಂತು ಸ್ಥಾಪಯೇ ಸುದೀಹಿ ಅನಂತಾಸನಮಾರಭ್ಯ ಭಗವಾನ್ ವ್ಯಾಪ್ಯ ತಿಷ್ಠತಿ ರತ್ನಕೋಮಲ ಸನ್ನಿಧೆ ಪಾದ ಪಂಕಜ ಸನ್ನಿಭೆ ಗಂಟಾ. ಇಲ್ಲಿ ಹೀಗೆಲ್ಲ ವರ್ಣನೆ ಮಾಡ್ತಾರೆ. ಭಗವಂತ ಅನಂತಾಸನದ ಎಲ್ಲ ದೇಶದಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತೆಲ್ಲ ಹೇಳುತ್ತಾ, ಘಂಟಾಗ್ರಂ ಬ್ರಹ್ಮದೈವತ್ಯಂ, ಗಂಟೆ ಮಣಿ ನಾವು ಅಲುಗಾಡಿಸ್ತೇವೆ, ಅದರೂ ಕೂಡ ದೇವರ ಅವಸ್ಥಾನ. ಅಂದರೆ ಗಂಟೆಯನ್ನು ನೆಲದ ಮೇಲೆ ಇಡಬಾರದು, ಖಾಲಿ ನೆಲದ ಮೇಲೆ ಇಡಬಾರದು, ಅದಕ್ಕೊಂದು ಪೀಠ ವ್ಯವಸ್ಥೆ, ಇಲ್ಲ ಸಣ್ಣ ಹರಿವಾಣ, ಇಲ್ಲ ಕೊನೆಗೆ ದರ್ಬೆ ಯಾವುದಾದ್ರು ಎಲೆಯನ್ನಾದರೂ ಕೂಡ ಹಾಕಿ ಇಟ್ಟು ಗಂಟೆ ಮಣಿ ಇಡಬೇಕು. ಮನೆಯ ಒಳಗೆ ದೇವರ ಕೋಣೆಯಲ್ಲಿ ಇರ್ತದೆ, ಹೊರಗಡೆ ತೆಗೆದುಕೊಂಡು ಹೋದಾಗ ನಾವು ಉದಾಸೀನ ಮಾಡ್ತೇವೆ, ಗಂಟೆ ಮಣಿ ಬಗ್ಗೆ ಗಮನ ಇಲ್ಲ ನಮಗೆ. ಗಂಟಾಗ್ರಂ ಬ್ರಹ್ಮದೈವತಂ, ಗಂಟೆಯ ಮೇಲ್ಭಾಗದಲ್ಲಿ ಬ್ರಹ್ಮದೇವರ ಅವಸ್ಥಾನ ಇರುವಿಕೆ. ಮುಕುಟೆ ರುದ್ರದೈವತಂ, ಅಗ್ರ ರುದ್ರ, ಮುಕುಟ ತಲೆಯಲ್ಲಿ ರುದ್ರದೇವರಿದ್ದಾರೆ. ನಾದಂ ಸರಸ್ವತಿ ತತ್ರ, ನಾದ ಏನು ಧ್ವನಿ ಕೇಳಿದ ಇದು ಸರಸ್ವತಿ. ನಾದಂ ನಾಗಾದೇವತ, ಅದರ ನಾಳ ಏನಿದೆ ಇದು ನಾಗಾದಿ ದೇವತೆಗಳೆಲ್ಲ ಇರುವಂಥದ್ದು ಅನ್ನೋದನ್ನು ವಿಷಯ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ಸಂಕಲ್ಪ ಹೇಗಿರಬೇಕು ಅನ್ನೋದನ್ನ ಒಂದು ಮಾತು. ಶ್ರೀಮದ್ ಭಗವತಃ ಬಲೇನ, ದೇವರ ಬಲದಿಂದ, ಭಗವತಃ ವೀರ್ಯೇಣ, ಭಗವತಸ್ತೇಜಸ, ಭಗವತ ಕರ್ಮಣ, ಭಗವತೋ ವಾಸುದೇವಸ್ಯ ಶ್ರೀಮದ್ ಆಚಾರ್ಯ ಉಕ್ತ ಶ್ರೀಮದ್ ತಂತ್ರಸಾರ ಕ್ರಮೇಣ, ಶ್ರೀಮದ್ ಆಚಾರ್ಯ ತಂತ್ರಸಾರ ಸಂಗ್ರಹ ಅಂತ ಕೃತಿ ಮಾಡಿಕೊಟ್ಟಿದ್ದಾರೆ. ಅದರ ಕ್ರಮದಂತೆ ಯಥಾ ಸಂಭಾವಿತ ದ್ರವ್ಯೇಣ, ನಾನು ಸಂಪಾದನೆ ಮಾಡಿದ ದ್ರವ್ಯಗಳಿಂದ, ಅಂದರೆ ನಾನೇ ಸಂಪಾದನೆ ಮಾಡಿ ಶುದ್ಧ ಮತ್ತೊಂದು ಹಾಗಿಲ್ಲ, ಯಥಾ ಸಂಭಾವಿತ ದ್ರವ್ಯೇಣ ಯಥಾ ಸಂಭಾವಿತ ನಿಯಮೇನ, ನಿಯಮ ಸಾಕಷ್ಟು ಇದೆ ಕೇಳಿದ್ದೇವೆ, ಆದರೆ ನನಗೆಷ್ಟು ಗೋಚರವಾಗಿಯೋ ನನ್ನ ಅರಿವಿಗೆ ಬರ್ತಿದೆಯೋ ಅದಕ್ಕನುಸಾರವಾಗಿ ಯಥಾ ಸಂಭಾವಿತ ಭಕ್ತ್ಯ ನನ್ನ ನನ್ನ ಯೋಗ್ಯತಾನುಸಾರವಾಗಿ ಮಾಡುವಂಥ ಯಥಾ ಸಂಭಾವಿತ ಭಕ್ತ್ಯ ಯಥಾ ಸಂಭಾವಿತ ಮಂತ್ರೇಣ. ವೇದ ಮಂತ್ರ, ಈ ತಂತ್ರ ಮಂತ್ರಗಳು, ಇದು ಸಾಗರ. ಇದು ನನಗೆಷ್ಟು ಗೊತ್ತಿದೆ ಯಥಾ ಸಂಭಾವಿತ ಮಂತ್ರೇಣ, ಅದು ನಮ್ಮ ಎಷ್ಟು ತಪ್ಪು ಹೇಳ್ತೇವೋ ಗೊತ್ತಿಲ್ಲ. ಹಾಗಾಗಿ ನನಗೇನು ಬರ್ತದೋ ಸ್ವಾಮಿ ನೀವು ಸ್ವೀಕಾರ ಮಾಡಬೇಕೆಂಬುದಾಗಿ ಧ್ಯಾನ ಆವಾಹನ ನಿರ್ಮಾಲ್ಯಾದಿ ವಿಸರ್ಜನಂ ಕರಿಷ್ಯೆ ಅಂತ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮುಂದುವರಿಸುವಂಥದ್ದು. ಲಕ್ಷ್ಮೀ ಮಂತ್ರೇಣ ಮುಖವಸ್ತ್ರ ವಿಸರ್ಜೆ, ದೇವರನ್ನು ಮಲಗಿಸಿರ್ತೇವೆ ಹಿಂದಿನ ದಿನ, ಹಾಗಾಗಿ ಮುಖವಸ್ತ್ರವನ್ನು ತೆಗೆಯಬೇಕಂತೆ. ಲಕ್ಷ್ಮೀ ಮಂತ್ರ, ಲಕ್ಷ್ಮೀ ಓಂ ಲಕ್ಷ್ಮೀ ನಮಃ, ಇಷ್ಟೇ. ಈ ಮಂತ್ರ ಹೇಳುತ್ತಾ ಮುಖವಸ್ತ್ರ ವಿಸರ್ಜನೆ ಮಾಡಿದ್ದೇವೆ, ದೇವರನ್ನು ಮಲಗಿಸಿದ್ದು, ಆ ಮುಖವಸ್ತ್ರವನ್ನು ತೆಗೆದಿದ್ದೇವೆ ಇತ್ಯಾದಿಯಾಗಿ. ದೇವಸ್ಯ ವಾಮಭಾಗೆ, ದೇವರ ಎಡಭಾಗದಲ್ಲಿ ರುದ್ರ ಶಿರಸ್ಥ ಸ್ವರ್ಣ ಪಾತ್ರೆ. ನಿರ್ಮಾಲ್ಯವನ್ನು ವಿಸರ್ಜನೆ ಮಾಡುವುದು ಎಲ್ಲಿಗೆ? ಡಸ್ಟ್ಬಿನ್ ಮೇಗಲ್ಲ. ಮತ್ತೆ ದೇವರ ವಾಮಭಾಗದಲ್ಲಿ, ಅರ್ಥಾತ್ ನಮ್ಮ ಬಲಭಾಗದಲ್ಲಿ ರುದ್ರದೇವರು ತಮ್ಮ ತಲೆಯ ಮೇಲೆ ಬಂಗಾರದ ಪಾತ್ರೆ ಇಟ್ಕೊಂಡು ಕೂತಿರ್ತಾರೆ, ನಿಂತಿರ್ತಾರೆ. ಆ ಪಾತ್ರೆಗೆ ನಿರ್ಮಾಲ್ಯವನ್ನು ಹಾಕಬೇಕು. ರುದ್ರದೇವರ ರೂಪವೇ ಅತಿ ವಿಶಿಷ್ಟವಾದ ರೂಪಗಳು. ಸ್ಮಶಾನವಾಸಿ ಅಂತ ಬೈತಾರೆ. ಇನ್ನೊಂದು ಕಡೆಯಲ್ಲಿ 21 ರೂಪದಿಂದ 21 ಮುಖದ ರುದ್ರದೇವರು ಈ ನಿರ್ಮಾಲ್ಯ ಪಾತ್ರವನ್ನು ಹಿಡಿದುಕೊಂಡು ನಿಂತಿರ್ತಾರೆ. ಆ ರುದ್ರ ಪಾತ್ರೆಗೆ ಅಹಂ ರುದ್ರೇವಿ ಮಂತ್ರ, ಅಂಬೃಣಿ ಸೂಕ್ತ ಅಂತ ಇದೆ, ಆ ಸೂಕ್ತವನ್ನು ಹೇಳುತ್ತಾ ದೇವರ ನಿರ್ಮಾಲ್ಯವನ್ನು ತೆಗೆದು ಹಾಕಬೇಕು ಅನ್ನುವ ವಿಧಿ. ಶ್ರೀಕೃಷ್ಣಾರ್ಪಣ.